ನಮಸ್ಕಾರ ಮ್ಯೂಸಿಯಂ ಪಾರ್ಟ್ ಟೂಗೆ.
ಮತ್ತು ಇಲ್ಲಿ ಏನದ ಅಂತ ತೋರಿಸ್ತೀನಿ. ಏನು ಐಟಮ್ ಇಟ್ಟಿರ್ತಾರೆ ಇಲ್ಲಿ ನೋಡೋ ಪ್ರಯತ್ನ ಐತಿ, ನೋಡೋಣ ಬರ್ರಿ. ಇನ್ನೂ ಎರಡು ಸೆಕ್ಷನ್ ಅದಾವ. ಇಲ್ಲಿ ನೋಡ್ರಪ್ಪ, ಜಗತ್ತಿನ ಎಲ್ಲ ಕಾಯಿನ್ಸ್ ಇವ್ರ ಕಡೆ ಅದಾವು. ಇಲ್ಲಿಂದ ಹತ್ತೊಂಬತ್ತು ನೂರನ ಹತ್ತೊಂಬತ್ತು ನೂರ ಅರವತ್ತೊಂಬತ್ತೊಳಗಿಂದ ಶುರು ಆಗುತ್ತೆ, ಈಗಿನ ಲೇಟೆಸ್ಟ್ ಮಾಡ ಅದಾವು. ಎಷ್ಟು ಸಾಧ್ಯ ಅಷ್ಟು ಜೂಮ್ ಮಾಡಿ ತೋರಿಸ್ತೀನಿ. ಆಮೇಲೆ ಇವು ಸಣ್ಣ ಕಾಯಿನ್ ಹೆಂಗದ ನೋಡ್ರಿ. ಇವು three drop real silver coin ಅದಾವು. ಸ್ವಲ್ಪ ಕಪ್ಪಗದಾವು, ಒಂದು ಸ್ವಲ್ಪ ಕಪ್ಪಗದಾವು, ಬಟ್ ಫನಿ ಅನಿಸ್ತೈತಿ. ಎಷ್ಟು ಚಿಕ್ಕ ಸಿಲ್ವರ್ ಕಾಯಿನ್ ಅದ ನೋಡ. Twenty five cent, fifty cent ಇಲ್ಲಿ ಕಾಣಿಸ್ತೈತಲ್ಲ, ಇದು ಬಿಗ್ ನಿಕ್ಕಲ್. ಇದು ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತರ ಕಾಯಿನ್ಸ್ ಎಲ್ಲ ಸಿಲ್ವರ್ ಕಾಯಿನ್ಸೇ. ಆಮೇಲೆ ಚಾ ಕುಡಿ ಕಿಟ್ಲಿ, ಹದಿನೇಳು ನೂರ ಐವತ್ತೈದರೊಳಗನ ಚಾ ಕುಡಿಯೋದು ಚಲೋ ಆಗೈತಿ. ಆಮೇಲೆ ಇವು ಏನಂತ ನಿಮಗೆ ಗೊತ್ತಾಯ್ತಂತಂದ್ರೆ ಚಲೋ. ಇದ್ರ ಬಗ್ಗೆ ಏನು ಜಾಸ್ತಿ ನಾ ಹೇಳಕ್ಕೆ ಹೋಗೋದಿಲ್ಲ. ಶಿಕ್ಕಾ, ಸಿಗರೇಟ, ಹುಕ್ಕ ಹೊಡಿದು ಮೋಸ್ಟ್ಲಿ ಹಂಗೆ ಅನಿಸ್ತೈತಿ. ಅದ್ರ ಬಗ್ಗೆ ಏನು ನಾವು ಡಿಸ್ಕಷನ್ ಮಾಡಿ ನಾಲೆಜ್ ಏನು ಶೇರ್ ಮಾಡ್ಕೊಳ್ಳೋದು ಬೇಡ. ಜಸ್ಟ್ ಅಷ್ಟೇ ಒಂದು ಪಿಕ್ಚರ್ ನೋಡಿರಿ, ಮರೆತು ಬಿಡ್ರಿ.
ಹಾಂ, ಇದು ನೋಡ್ರಿ, ಐಸ್ ಕ್ರೀಮ್ ಮೇಕರ್ ಐತಿ. ಯಾವಾಗ ಅಂತಂತಂದ್ರೆ ಹತ್ತೊಂಬತ್ತು ನೂರ ಐವತ್ತೈದರೊಳಗನ ಹತ್ತೊಂಬತ್ತು ನೂರ ಐವತ್ತರೊಳಗನ ಐವತ್ತೈದರೊಳಗೆ ಅಂತಂದ್ರೆ ಆರುನೂರು ವರ್ಷಗಳ ಹಿಂದನ ಇವರು ಐಸ್ ಕ್ರೀಮ್ ತಿನ್ನಕ್ಕೆ ಚಾಲು ಮಾಡ್ಯಾರ. ಎರಡು ಐಸ್ ಕ್ರೀಮ್ ಮೇಕರ್. ಅವರು ದೇಶಕ್ಕೋಸ್ಕರ ಹುತಾತ್ಮರಾದವ್ರದ್ದು ಎಲ್ಲ ಫೋಟೋ ಕ್ಯಾಪ್ಚರ್ ಮಾಡಿಟ್ಟಾರ. ಎಲ್ಲ ದೇಶದ ಸೈನಿಕರು ಯುದ್ಧದೊಳಗೆ ಇಷ್ಟೆಲ್ಲ ಬಲಿದಾನ ಆಗ್ಯಾರ, ಅವ್ರಿಗೆ ಒಂದು ಮೆಮೊರೇಬಲ್ ಥಿಂಗ್ ಇರಲಿ ಅವ್ರಿಗೆ ರೆಸ್ಪೆಕ್ಟ್ ಕೊಡಕ್ಕೆ ಹಿಂಗೆಲ್ಲ ಪಿಕ್ಚರ್ ಹಾಕಿಟ್ಟಾರ. ಇವೆಲ್ಲ ಹತ್ತೊಂಬತ್ತು ನೂರ ಇಸ್ವಿ ಹದಿನೆಂಟು ನೂರ ಇಸ್ವಿ ಒಳಗೆ ವರ್ಲ್ಡ್ ವಾರ್ ಫಸ್ಟ್ ಅಷ್ಟೇ ಸೆಕೆಂಡ್ ಅವೆಲ್ಲ ಗದಲ ಹೋರಾಟ ಆದವಾಗ ಕಲೆಕ್ಷನ್ ಮಾಡಿರ್ತಾರೆ. ಒಂದು ಏಳ್ನೂರು ವರ್ಷದ ಯಂತ್ರ ಐತಿ, ಹೊಲಿಗೆ ಹೊಲಿಯೋ ಯಂತ್ರ. ಆಮೇಲೆ ಅವನ್ನೆಲ್ಲ ಸ್ಟಿಚ್ ಮಾಡೋದು, ಅವಕ್ಕೆ ಬಟನ್ ಹಚ್ಚೋದು, ಸಣ್ಣ ಪುಟ್ಟ ಏನಾದರೂ ಹೊಲಿಯೋದು. ನೂಲು ತೆಗಿ ಮಷೀನು.
ಇಲ್ಲಿ ನೋಡ್ರಿ, ಇಲ್ಲೊಂದಿಷ್ಟು ಎಂಟಿಕ್ ಸೀವಿಂಗ್ ಮಷಿನ್ ಅದಾವು. ಆಮೇಲೆ ಪ್ರೊಜೆಕ್ಟರ್ ಐತಿ.
ಆವಾಗ ಹುಡುಗರು ತಗೊಂಡು ಈ ಸ್ಟ್ರೋಲರ್ ಏನಂತೀವಲ್ಲ ಅವೆಲ್ಲ ಮಾಡಲ್ಲ, ಪ್ರೊಜೆಕ್ಟರ್ ಮಾಡಿಟ್ಟಿದ್ದು. ಆಮೇಲೆ ನೋಡ್ರಿ, ಮೊದಲೇ ಇವು ಕೂಸುಗಳನ್ನ ಇಟ್ಕೊಂಡು ಒತ್ತು ಇದ್ವಲ್ಲ ಸ್ಟ್ರೋಲರ್ ಅಂತೀವಲ್ಲ, ಏಳ್ನೂರು ವರ್ಷದಿಂದ ಮೊದಲನ್ನ ಇವರು ಈ ಪ್ರೊಜೆಕ್ಟರ್ ಮ್ಯಾಗ ಕೆಲಸ ಮಾಡಿ ಸ್ವಲ್ಪ ಅಪ್ಡೇಟ್ ಆಗ್ಯಾವು. ಆಮೇಲೆ ತೊಟ್ಲ, ಬೇಬಿ ಕ್ರೆಡಲ್ ಅಂತೀವಲ್ಲ ಮೊದಲೆಲ್ಲ, ಈ ಕಾಲ ಆ ಕಾಲ ಹಂಗೆ ಇರ್ತೈತಿ ಏಳ್ನೂರು ವರ್ಷದಿಂದ. ಆಮೇಲೆ ಇದು ನೋಡ್ರಿ, ಸ್ಟ್ರೋಲರ್ ಅಂತೀವಲ್ಲ, ಮಿನಿಮಮ್ ಬರೋದಾರ ಇದ್ರೊಳಗೆ ಏನೂ ಇಲ್ಲ ಅಂತಂದ್ರೆ ಒಂಬೈನೂರು ವರ್ಷಗಳ ಹಿಂದೆ ಸ್ಟ್ರೋಲರ್ ಹಿಂಗೆ ಮಾಡ್ತಿದ್ರಂತ ಇವು
ಆಮೇಲೆ ಇವು ಹಿಂದಿನ ಕಾಲದ್ದು ಟೆಲಿಫೋನ ಹ್ಯಾಂಗದ ನೋಡ್ರಿ.
ಹತ್ತೊಂಬತ್ತು ನೂರ ಮೂವತ್ತರೊಳಗೆ.
ಆಮೇಲೆ ಕೆಳಗಿನ ಸ್ವಲ್ಪ ಓಲ್ಡನ್ದು ಸಿವಿಂಗ್ ಮಷಿನ್ ಕಾಣಿಸ್ತಾವು, ಹೊಲಿಗೆ ಹೊಲಿಗೆ ಮಷಿನ್, ಇವೆಲ್ಲ ಪ್ರಿಂಟಿಂಗ್ ಮಷಿನ್. ಇದು ಮ್ಯಾಕ್ನ ಪ್ರೊಜೆಕ್ಟರ್ ಮಾಡಲ್ ಇಟ್ಟಾರ ಮೊದಲು ಹೆಂಗೆ ಹೆಂಗೆ ಮಷಿನ್ದು ಇರ್ಲಿ ಅಂತ ಹೇಳಿ ಎಂಟಿಕ್ ಪೀಸ್ ಅದಾವು ಎಲ್ಲ ಪ್ರೊಜೆಕ್ಟರ್ ಮಷಿನ್ದು.
ತುಂಬ ನೀರಿನ ಜಗ್ಗ, ಆಮೇಲೆ ಗ್ಲಾಸ, ಟೀ, ಡ್ರಿಂಕ್, ಶರಾಯಿ ಕುಡಿದು ಎಲ್ಲ ಎಂಟಿ ಗ್ಲಾಸ್ ಅದಾವು. ಮತ್ತೆ ಇಲ್ಲಿ ನೋಡ್ರಿ ಅಡಿಗೆ ಸಾಮಾನು, ಸ್ಪೂನು, ಆಮೇಲೆ ಡಬ್ಬಿ, ಎಲ್ಲ ಕಟ್ಗಿ, ಎಲ್ಲ ಕಟ್ಗಿ ಬನ ಅದಾವು ಮೋಸ್ಟ್ಲಿ. ಆಮೇಲೆ ಇಸ್ತ್ರಿ ಪೆಟ್ಟಿಗೆ ಹದಿನೇಳು ನೂರ ಇಸ್ವಿ ಒಳಗೆ ಬಟ್ಟೆ ಗಿಟ್ಟೆ ಐರನ್ ಮಾಡಕ್ಕೆ ಎಲ್ಲಿಂದ ಶುರು ಆಯ್ತು ಅಂತಂದ್ರೆ ಇಲ್ಲಿಂದ ಶುರು ಆಯ್ತು. ಇಷ್ಟೆಲ್ಲ ಹಳಿ ಮಾಡಲ್. ಇದು ಸ್ವಲ್ಪ ಕಟ್ಗೆ ಮತ್ತು ಐರನ್ ಎರಡು ಕೂಡಿ ಮಾಡ್ಯಾರ. ಚಾರ್ಕೋಲ್ ಇಲ್ಲಿ ಉಪಯೋಗ ಮಾಡೋದು ಉಪಯೋಗ ಅಂಥವು ಅಂಥವು. ಈಗಿನ ಲೇಟೆಸ್ಟ್ ಮೆಥಡ್ ಇದು ಎಲೆಕ್ಟ್ರಿಕ್ ಅನ್ನಿಸ್ತೈತಿ. ಬೈನಾಕ್ಯುಲರ್ ಲೆನ್ಸ್ ಹದಿನೆಂಟುನೂರ ಅರವತ್ತೈದರಂದು. ಸೇಫ್ಟಿ ಶೂಸ್ ಇದು ಮಾಡುವಾಗ ಹಾಕೊಳ್ಳೋದೆಲ್ಲ ಇವೆಲ್ಲ ಶೀಲ್ಡಿಂಗ.
ಆಮೇಲೆ ಇವು ಆರ್ಮಿ ಮೆಡಲ್ಸ್. ಮೊದಲ ಯು ಎಸ್ ಕೆನಡಾ ಎರಡು ಒಂದೇ ಪ್ರಾಂತ್ಯದೊಳಗೆ ಇರ್ತಿದ್ವಲ್ಲ. ಇವು ಹಾನರಿಂಗ್ ಬ್ಯಾಚ್ ಅವಾರ್ಡ್, ಮಿಲ್ಟ್ರಿ ಒಳಗೆ ಸಿವಿಲಿಯನ್ ಒಳಗೆ ಕೆಲಸ ಮಾಡಿದವ್ರಿಗೆ ಹೈಯೆಸ್ಟ್ ಅವಾರ್ಡ್ ಕೊಟ್ಟು ಗೌರವಿಸ್ತಿದ್ರು. ರೈಫಲ್ ಹದಿನೆಂಟುನೂರ ಹದಿನೆಂಟುನೂರ ಅರವತ್ತೈದರದು ಪರ್ಕಷನ್ ಸ್ಪೋರ್ಟ್ ರೈಫಲ್ ಹದಿನೆಂಟುನೂರ ಅರವತ್ತ ಅರವತ್ತೈದರಂದು. ಆಮೇಲೆ ಸ್ಪೆನ್ಸರ್ ರೈಫಲ್ ಐತೈತಿ. ಪರ್ಕಷನ್ ಶಾಟ್ ಅಂತ ನೋಡ್ರಿ, ಇದು ಹದಿನೆಂಟುನೂರ ಅರವತ್ತರಾಗಿದ್ದು. ಇದು ಎನ್ಫೀಲ್ಡ್ ತ್ರೀ ಬ್ರ್ಯಾಂಡೆಡ್ ರೈಫಲ್. ಅವಾಗ ಹಿಂದಿನ ಕಾಲದಿಂದ ಎಲ್ಲ ಮೊದಲು ರೈಫಲ್ ಯೂಸ್ ಮಾಡ್ತಿದ್ರು. ಇದು ಕ್ಯಾರಿಬಲ್ ರಿವಾಲ್ವರ್ ನೆನಪೈತಿ. ಆಮೇಲೆ ಬುಲೆಟ್ಸ್.